ಇಂಥಾನೇ ನಾನು ಮಾತಾಡಿದೆ ಅಲ್ಲಿ ಏನು ಗಲಾಟೆ ಆಗಿಲ್ಲ ಮಸೀದಿ ಮುಂದೆ ಸಾರಿ ಹೋದಾಗೆ ಈ ಸಾರು ಹೋಗಿದ್ದಾರೆ ಅಲ್ಲಿ ಒಂದು ಪದ್ಧತಿ ಇದೆ ಅಲ್ಲಿ ಹೋದಾಗ ಮಸೀದಿ ಮುಂದೆ ಕುತ್ಕೊಂಡು ಭಜನೆ ಮಾಡಿ ಮೊದಕ್ಕೆ ಹೋಗ್ತಾರೆ ಆ ಸಂದರ್ಭದಲ್ಲಿ ಹೆಚ್ಚು ಜನ ಸೇರಿದ್ದಾರೆ

ಮುಗಿದೋಗಿದೆಯಲ್ಲ ಈಗ ಎರಡು ಮನೆಯಲ್ಲಿ ತಿಂಡಿ ಆಗಿದೆ ತಿಂಡಿ ಆದ್ಮೇಲೆ ಮುಗ್ದು ಲಂಚ್ ಮೀಟಿಂಗ್ ಆಗಿದೆ ಲಂಚ್ ಮೀಟಿಂಗ್ ಏನಾಗ್ತದೆ ಅಲ್ಲಿ ಕಾರ್ಯಕ್ರಮದಲ್ಲಿ ನಾವೇನು ನಾವೆಲ್ಲ ಭಾಷಣ ಮಾಡ್ತಾ ಇದ್ವು ಅವ್ರು ಬಂದು ಮುಗಿಸಿ ವೇಣುಗೋಪಾಲ್ ಅವರು ಬೆಲ್ಲಾಗ ಹೋಗ್ಬೇಕು ಅಂತ ಹೋಗಿದ್ದೇನೆ ಆ ಯಾವುದೇ ವಿಷಯವನ್ನ ಮುಖ್ಯಮಂತ್ರಿಗಳಾಗ್ಲಿ ನಾವುಗಳಾಗ್ಲಿ ಅವ್ರು ಮಾತಾಡ್ತೀವಿ ನನ್ ಪಕ್ಕದಲ್ಲೇ ಕೂತಿದ್ದೆ ಅಲ್ಲ ನಾನೇನ್ ಮಾತಾಡ್ತೀನಿ ಹೋಗ್ತಾ ಇದ್ದೇನೆ ಕೆಲ್ಸಗಳು ಇರ್ತಾವ್ ಬೇಕಾದಷ್ಟು ಅಧ್ಯಕ್ಷರಾಗಿ ಪಕ್ಷದ ಕೆಲ್ಸ ಇರುತ್ತೆ ನಮ್ಮ ಮನೆಯಲ್ಲಿ ಯಾವುದೇ ಸಭೆ ಇಲ್ಲ ಸರ್ ಸರಿಗ ಮಂಡ್ಯದಲ್ಲಿ ಕೆಲವು ಮಾಲಾಧಾರಿಗಳು ಮಸೀದಿ ಮುಂದೆ ಇದು ನಮ್ದೆ ಅದು ಹೇಳಿ ಏನಿಲ್ಲ ರೀ ಅವ್ರು ಮಸೀದಿ ಮುಂದೆ ಹೋಗಿದ್ದಾರೆ ಪ್ರತಿ ವರ್ಷ ಹೋಗ್ತಾರೆ ಅದೇ ದಾರಿಯಲ್ಲಿ ಹೋಗ್ಬೇಕು ಹೋಗ್ತಾರೆ ಸ್ವಲ್ಪ ಹೆಚ್ಚು ಜನ ಸೇರಿದ್ದಾರೆ ಅಲ್ಲಿ ಭಜನೆ ಮಾಡಿ ಮುಂದೆ ಹೋಗೋದು ಒಂದು ಪದ್ಧತಿ ಅಂತೆ ಈಗ ತಾನೇ ನಾನ್ ನೀವು ಇಲ್ಲಿ ಇರುವಾಗ್ಲೇ ಎಸ್ ಪಿ ಮಾತಾಡಿದ್ವಿ ಏನಪ್ಪಾ ಏನ್ ವಿಷಯ ಅಂತ ಏನು ಇಲ್ಲ ಆಗ್ತಾರ ಈಗ ಶಾಂತಿ ಆಗಿದೆ ಅಲ್ವಾ

ನಾವು ಅಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಮಾಡಿದ್ದಾರೆ ಅವರು ಟ್ರಾನ್ಸ್ಫರ್ ಆಗತ್ತಿದ್ರೆ ನಮಗೆ ಬೇರೆ ಬೇರೆ ಇಲಾಖೆಯಲ್ಲಿ ಇದ್ದಾಗೆ ನಮ್ಗೆ ಒಂದು ಸಮಯ ನಿಗದಿ ಮಾಡೋದಿಲ್ಲ ಟ್ರಾನ್ಸ್ಫರ್ಗೆ ಮುನ್ನೂರ ಅರವತ್ತೈದು ದಿವಸನು ನಮ್ಮಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ ಯಾಕೆಂದ್ರೆ ವೇಕೆನ್ಸಿ ಆಗ್ತದೆ ಅಥವಾ ಏನೇ ಬೇರೆ ಬೇರೆ ಕಾರಣಕ್ಕೆ ಶಿಫ್ಟ್ ಮಾಡ್ತಾ ಇರ್ತವೆ ಹಾಗಾಗಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಗೆ ಸಮಯದ ನಿಗದಿ ಮಾಡಿಲ್ಲ ಅವರು ವೇಕೆನ್ಸಿ ಆಗ್ತದೆ ಒಂದೆರಡು ಆಧಾರ ಆಗಿರ್ಬೋದು ಆದ್ರೆ ಸಾಮಾನ್ಯವಾಗಿ ನಾವು ಎಲ್ಲಿ ವೇಕೆನ್ಸಿ ಇಮಿಡಿಯೇಟ್ ಆಗಿ ಯಾಕೆಂದ್ರೆ ಅಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಜನ ಇರ್ಬೇಕಲ್ವಾ ಇನ್ಸ್ಪೆಕ್ಟರ್ ಇರ್ಬೇಕು ಸಬ್ಇನ್ಸ್ಪೆಕ್ಟರ್ ಇರಬೇಕು ನೀವು ಎಸ್ಪಿಗಳು ಅಥವಾ ಎ ಸಿ ಪಿಗಳು ಇರ್ಬೇಕು ಅದೆಲ್ಲ ನೋಡ್ಕೊಂಡು ಮಾಡ್ತೇವೆ ಸಿಎಂಪಿ ನಾ ಹೇಳದ್ನಾಲ ವಿಷಯ ಬಿಟ್ಬಿಟ್ಟು ಬೇರೆ ಮಾತಾಡ್ಯಪ್ಪ ನೀವ್ ಅಲ್ಲಿಗೆ ಹೋಗ್ತೀರಲ್ರಿ ಬಿಟ್ಬಿಟ್ಟು ಬೇರೆ ವಿಷಯ ಮಾತಾಡ ಬೇರೆ ಮಾತಾಡ